ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಶಿವಲಿಂಗಯ್ಯ ಕುಲಕರ್ಣಿ ಅಂತ. ಸ್ನೇಹಿತರೆ, ನಾನು ಈ ವಿಡಿಯೋ ಮಾಡುವ ಉದ್ದೇಶ ಏನಂದ್ರೆ, ಮೊನ್ನೆ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೆದಿರ್ತಕ್ಕಂತಹ ಸಮ್ಮೇಳನದಲ್ಲಿ ಕೆಲವು ಸಂಘಟನೆಗಳು ನಮಗೆ ಮಾಂಸದೂಟ ಏರ್ಪಡಿಸಬೇಕಾಗಿತ್ತು, ಸಾಹಿತ್ಯ ಸಮ್ಮೇಳನಗಳಲ್ಲಿ ಮಾಂಸದೂಟ ಏರ್ಪಾಡೆ ಮಾಡಿ ಅಂತ ಮೊಟ್ಟೆ ತಿನ್ನುವ ಮೂಲಕ ಪ್ರತಿಭಟನೆ ಮಾಡಿರುವುದನ್ನು ನಾನು ಪ್ರಜಾವಾಣಿ ದಿನಪತ್ರಿಕೆಯಲ್ಲಿ ಓದಿದ್ದೇನೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಈ ವಿಡಿಯೋವನ್ನು ಮಾಡ್ತಿದ್ದೇನೆ. ಸ್ನೇಹಿತರೆ, ಕನ್ನಡ ಸಾಹಿತ್ಯ ಪರಿಷತ್ತು ಆರಂಭವಾದದ್ದು 1915ರಲ್ಲಿ. ಸ್ನೇಹಿತರೆ, ಈ 1915ರಲ್ಲಿ ಆರಂಭವಾದಂತಹ ಕನ್ನಡ ಸಾಹಿತ್ಯ ಪರಿಷತ್ತು ಕರ್ನಾಟಕಕ್ಕೆ ಸಾಕಷ್ಟು ಕೊಡುಗೆಗಳನ್ನು ನೀಡಿದೆ. ಕನ್ನಡ ಭಾಷೆಯನ್ನು ಪರಿಪಕ್ವಗೊಳಿಸುವಲ್ಲಿ, ಕನ್ನಡ ಭಾಷೆಯನ್ನು ಅಷ್ಟು ಉನ್ನತ ಮಟ್ಟದಲ್ಲಿ ಏರಿಸಲು ಈ ಕನ್ನಡ ಸಾಹಿತ್ಯ ಪರಿಷತ್ತು ಸಾಕಷ್ಟು ತನ್ನದೇ ಆದಂತಹ ಪರಿಶ್ರಮವನ್ನು ಪಟ್ಟಿದೆ. ಅದರಲ್ಲಿ ಎರಡು ಮಾತಿಲ್ಲ. ಆದರೆ ನನ್ನದೊಂದು ಮನವಿ ಕನ್ನಡ ಸಾಹಿತ್ಯ ಪರಿಷತ್ಗೆ. ಸ್ನೇಹಿತರೆ, ಇದು ನನ್ನ ವೈಯಕ್ತಿಕ ಮನವಿ. ಏಕೆಂದರೆ ಇದುವರೆಗೂ ಕೂಡ ಈ ವಿಚಾರ ಎಲ್ಲೂ ಕೂಡ ಚರ್ಚೆಯಾಗಿಲ್ಲ. ಅದೇನೆಂದರೆ, 1956ರಲ್ಲಿ ಫಜಲ್ ಅಲಿ ಆಯೋಗದ ಮೂಲಕ ಕರ್ನಾಟಕದ ಅನೇಕ ಪ್ರಾಂತಗಳು ಮೈಸೂರು ರಾಜ್ಯಕ್ಕೆ ಸೇರಿಕೊಂಡು ಸಮಗ್ರ ಮೈಸೂರು ರಾಜ್ಯ ನಿರ್ಮಾಣವಾಗಿತ್ತು. 1973ರಲ್ಲಿ ನವೆಂಬರ್ 1ರಂದು ಶ್ರೀ ದೇವರಾಜ್ ಅರಸು ಅವರು ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣ ಮಾಡಿ ಕರ್ನಾಟಕ ಎನ್ನುವ ಐತಿಹಾಸಿಕ ಪದವನ್ನ ಹೊರ ಪ್ರಪಂಚಕ್ಕೆ ಪರಿಚಯಿಸಿದರು. ಸ್ನೇಹಿತರೆ, 1956ರಲ್ಲಿ ಫಜಲ್ ಅಲಿ ಕಮಿಟಿ ಆಯೋಗದ ಶಿಫಾರಸಿನ ಮೇರೆಗೆ ಸಮಗ್ರ ಮೈಸೂರು ರಾಜ್ಯ ನಿರ್ಮಾಣವಾಗಿತ್ತು. ಈ ಸಂದರ್ಭದಲ್ಲಿ ಸೊಲ್ಲಾಪುರ, akkalakota, Jatta, Kasaragod, ಆದವಾನಿ, ಆಲೂರು, ತಂಡೂರು, ಮೀರಜ್ ಈ ಎಲ್ಲ ಪ್ರಾಂತಗಳು ಕರ್ನಾಟಕದಿಂದಾನೇ ಹೊರಗುಳಿದವು. ಅಲ್ಲಿನ ಕನ್ನಡಿಗರು ನಮ್ಮನ್ನ ಹಾಗೂ ನಾವು ವಾಸಿಸುವ ಈ ಕನ್ನಡ ನೆಲವನ್ನ ಕರ್ನಾಟಕಕ್ಕೆ ಸೇರಿಸಿಕೊಳ್ಳಿ ಎಂದು ಸಾಕಷ್ಟು ಹೋರಾಟಗಳನ್ನೇ ಮಾಡಿದರು. ಇದು ಕರ್ನಾಟಕ ರಾಜಕೀಯ ಮುಖಂಡರುಗಳಿಗೆ ಕೇಳಿಸಲೇ ಇಲ್ಲ. ಆದರೆ ಮಹಾರಾಷ್ಟ್ರದವರು belagavi ನಮಗೆ ಸೇರಬೇಕು ಎಂದು ಅನೇಕ ಹೋರಾಟಗಳನ್ನ ಮಾಡ್ತಾರೆ, ಈಗಲೂ ಕೂಡ ಮಾಡ್ತಾನೆ ಇದ್ದಾರೆ. ಸ್ನೇಹಿತರೆ, ಈ ಫಜಲ್ ಅಲಿ ಕಮಿಟಿ ಆಯೋಗದ ನಂತರ belagavi ಮಹಾರಾಷ್ಟ್ರಕ್ಕೆ ಸೇರಬೇಕು ಎಂದು belagavi ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಎನ್ನುವ ಇಚ್ಛಾಶಕ್ತಿಯುಳ್ಳಂತಹ ಮಹಾರಾಷ್ಟ್ರದ ಅನೇಕ ರಾಜಕೀಯ ಮುಖಂಡರು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರಿ ಮಹಾಜನ್ ಆಯೋಗವನ್ನು ರಚನೆ ಮಾಡ್ತಾರೆ. ಈ ಮಹಾಜನ್ ಆಯೋಗದಲ್ಲಿ ಅನೇಕರು ಮಹಾರಾಷ್ಟ್ರ ಮೂಲದವರೇ ಆಗಿರ್ತಾರೆ. ಈ ಮಹಾಜನ್ ಎನ್ನುವವರು ಕೂಡ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳು, ಇವರು ಕೂಡ ಮಹಾರಾಷ್ಟ್ರದವರೇ. ಆದಾಗ್ಯೂ ಕೂಡ ಮಹಾರಾಷ್ಟ್ರ ಈ ಆಯೋಗವು ನಮ್ಮ ಪರವಾಗಿ ತೀರ್ಪನ್ನ ನೀಡುತ್ತದೆ ಎಂದು ಭಾವಿಸಿದ್ರು. ಆದ್ರೆ ಆಗಿದ್ದೇ ಬೇರೆ. ಈ ಮಹಾಜನ್ ಆಯೋಗವು ಸೊಲ್ಲಾಪುರ ದಕ್ಷಿಣ ಭಾಗ, akkalakota, Jatta, Kasaragod ಹಾಗೂ ಇನ್ನು ಕೆಲವು ಹಳ್ಳಿಗಳು, ಈ ಎಲ್ಲ ಪ್ರಾಂತಗಳು ಕರ್ನಾಟಕಕ್ಕೆ ಸೇರಿಕೊಳ್ಳಬೇಕು. belagavi ಯೂ ಕೂಡ. ಇನ್ನುಳಿದ belagavi ಯ ಕೆಲವು ತಾಲೂಕುಗಳು ಮತ್ತು ಹಳ್ಳಿಗಳು ಮಹಾರಾಷ್ಟ್ರಕ್ಕೆ ಸೇರಿಸಿಕೊಳ್ಳಬೇಕು ಅಂತ ಆಯೋಗವು ಕೇಂದ್ರ ಸರ್ಕಾರಕ್ಕೆ ಶಿಫಾರಸನ್ನು ಮಾಡುತ್ತದೆ. ಆಗ ಮಹಾರಾಷ್ಟ್ರದವರು ತಾವು ಒತ್ತಾಯವಾಗಿ ರಚಿಸಿದ್ದ ಮಹಾಜನ್ ಆಯೋಗವನ್ನೇ ತಿರಸ್ಕಾರ ಮಾಡ್ತಾರೆ. ಏಕೆಂದ್ರೆ ಮಹಾಜನ್ ಆಯೋಗವು ಕರ್ನಾಟಕದ ಪರವಾಗಿ ತೀರ್ಪನ್ನು ನೀಡಿತು. ಆದರೆ ಈ ತೀರ್ಪನ್ನ ಕರ್ನಾಟಕದವರು ಯಾರೂ ಕೂಡ ಇದ್ರ ಬಗ್ಗೆ ಗಮನನೇ ಹರಿಸಲಿಲ್ಲ. ಈ ಮಹಾಜನ್ ಆಯೋಗದ ವರದಿಯಂತೆ ಕರ್ನಾಟಕದ ಭೂಪ್ರದೇಶಗಳನ್ನ ಕರ್ನಾಟಕಕ್ಕೆ ಸೇರಿಸಿ ಎಂದು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಮಾಡಿದ್ದರೆ ಸಾಕಾಗಿತ್ತು. ವರದಿಯಂತೆ ಕೆಲವು ಭೂಭಾಗಗಳು ಕರ್ನಾಟಕಕ್ಕೆ ಸೇರಿಕೊಳ್ಳಬೇಕಾಗಿತ್ತು. ಆದರೆ ಇಲ್ಲಿ ಯಾರೂ ಕೂಡ ಇದರ ಬಗ್ಗೆ ಆಸಕ್ತಿ ತೋರಿಸಲೇ ಇಲ್ಲ. ಕನ್ನಡ ಸಾಹಿತ್ಯ ಪರಿಷತ್ತು ಸಾಕಷ್ಟು ವರ್ಷಗಳಿಂದ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಮಾಡಿದೆ, ಅನೇಕ ನಿರ್ಣಯಗಳನ್ನ ತೆಗೆದುಕೊಂಡಿದೆ. ಆದಾಗಿಯೂ ಕೂಡ ಈ ಮಹಾಜನ್ ವರದಿಯ ವಿಚಾರವನ್ನ ಎಲ್ಲೂ ಕೂಡ ಪ್ರಸ್ತಾಪ ಮಾಡಿಲ್ಲ. ಅನೇಕ ಕನ್ನಡ ಪರ ಸಂಘಟನೆಗಳು ಕೂಡ ಈ ಮಹಾಜನ್ ವರದಿಯ ಬಗ್ಗೆ ಮಾತನಾಡಿಲ್ಲ. ಕರ್ನಾಟಕದಿಂದ ದೂರ ಉಳಿದಂತಹ ಕನ್ನಡ ಪ್ರಾಂತಗಳ ಬಗ್ಗೆ ಮಾತನಾಡಲಿಲ್ಲ. ಇದು ಕನ್ನಡಿಗರಿಗೆ ಕನ್ನಡಿಗರೇ ಮಾಡಿದಂತಹ ಮಹಾ ಮೋಸವಾಗಿದೆ. ಸ್ನೇಹಿತರೆ, ಪರಿಸ್ಥಿತಿ ಹೀಗಿರುವಾಗ, ಕನ್ನಡ ವಿಚಾರಗಳು ಇಷ್ಟೊಂದು ಆಳವಾಗಿ ಚರ್ಚೆಯಾಗುತ್ತಿರುವಾಗ ಕೆಲವು ಜನ, ಕ್ಷಮಿಸಿ, ನಾನು ಅದು ನಿಮ್ಮ ವೈಯಕ್ತಿಕ ವಿಚಾರವೇ ಆಗಿರ್ಬೋದು, ಆದರೆ ಈ ವೈಯಕ್ತಿಕ ವಿಚಾರ ಪಕ್ಕದ ರಾಜ್ಯಗಳ ಹಾಗೂ ಪಕ್ಕದ ಭಾಷಿಕರು ನಮ್ಮನ್ನು ಅಪಹಾಸ್ಯ ಮಾಡುವಂತಹ ಪರಿಸ್ಥಿತಿ ಇದಾಗಿದೆ. ನಮಗೆ ಮಾಂಸದ ಊಟ ಬೇಕು, ಸಸ್ಯಾಹಾರ ಊಟ ಬೇಡ ಅಂತ ಕನ್ನಡ ಸಾಹಿತ್ಯ ಸಮ್ಮೇಳನದ ಭೋಜನಾಕೂಟದಲ್ಲಿ ಈ ವಿಚಾರವನ್ನು ಮಾತನಾಡಿದ್ದು ಪರಭಾಷಿಕರಿಗೆ ನಾವು ಹಾಸ್ಯಾಸ್ಪದವಾಗಿ ಕಾಣುವಂತಹ ಪರಿಸ್ಥಿತಿ ಇದಾಗಿದೆ. ಸ್ನೇಹಿತರೆ, ಈ ವಿಚಾರ ಸಾಕಷ್ಟು ಚರ್ಚಾಸ್ಪದ ವಿಚಾರವಾಗಿದೆ ಹಾಗೂ ಹಾಸ್ಯಾಸ್ಪದ ವಿಚಾರವೂ ಕೂಡ ಆಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಇದರ ಬಗ್ಗೆ ಸಾಕಷ್ಟು ಟೀಕೆಗಳು ಕೂಡ ವ್ಯಕ್ತವಾಗುತ್ತಿದೆ. ಅಂದಹಾಗೆ ಸ್ನೇಹಿತರೆ, ಮುಂದಿನ ಕನ್ನಡ ಸಾಹಿತ್ಯ ಸಮ್ಮೇಳನಗಳಲ್ಲಿ ಕನ್ನಡ ಭಾಷಿಕರ ನೆಲೆಗಳನ್ನು, ಕನ್ನಡ ಭಾಷೆಯ ಪ್ರಾಂತಗಳನ್ನು ಕರ್ನಾಟಕಕ್ಕೆ ಸೇರಿಸಿಕೊಳ್ಳಲು ಮತ್ತು ಮಹಾಜನ್ ವರದಿಯನ್ನು ಜಾರಿಗೆ ತರಲು ಕನ್ನಡ ಸಾಹಿತ್ಯ ಪರಿಷತ್ತು ಸಾಕಷ್ಟು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಳ್ಳಲಿ. ಮುಂದಿನ ಸಾಹಿತ್ಯ ಸಮ್ಮೇಳನಗಳ ಸಂದರ್ಭದಲ್ಲಿ ಮಹಾಜನ್ ವರದಿಯ ವಿಚಾರವನ್ನು ತೆಗೆದುಕೊಳ್ಳಲಿ. Kasaragod ಇನಲ್ಲಿ ನಡೆತಿರ್ತಕ್ಕಂಥ ಕನ್ನಡ ಪರ ಹೋರಾಟಗಾರರಿಗೆ ನ್ಯಾಯ ಒದಗಿಸಲಿ. ಹಾಗೂ akkalakota, Jatta, ಮೀರಜ್, ಸೊಲ್ಲಾಪುರ ದಕ್ಷಿಣ ಭಾಗ, ತಂಡೂರು, ಆದೋನಿ, ಆಲೂರು, ರಾಯದುರ್ಗ, ಹೊಸೂರು, ಇನ್ನೂ ಅನೇಕ ಸ್ಥಳಗಳಿವೆ. ಈ ಎಲ್ಲ ಪ್ರಾಂತಗಳನ್ನು ಕರ್ನಾಟಕಕ್ಕೆ ಸೇರಿಸಿಕೊಳ್ಳಲು ಕನ್ನಡ ಸಾಹಿತ್ಯ ಪರಿಷತ್ತು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಳ್ಳಲಿ ಹಾಗೂ ನಮ್ಮ ಕನ್ನಡ ಸರ್ಕಾರದ ಮೇಲೆ, ಕರ್ನಾಟಕ ಸರ್ಕಾರದ ಮೇಲೆ ಒತ್ತಡ ಹೇರಿ ಈ ವಿಚಾರವನ್ನು ಮತ್ತಷ್ಟು ಪಸರಿಸಲಿ ಎಂದು ಈ ವಿಡಿಯೋ ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ. ನಮಸ್ಕಾರಗಳು.